ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ವಸತಿ ಯೋಜನೆಯಲ್ಲಿ ನಿರ್ಮಾಣ ಆಗ್ತಿರುವಂತಹ 1BHA flat ಗಾಣಿಗರಹಳ್ಳಿ. ಫ್ರೆಂಡ್, ನಿಮಗೆ ತೋರಿಸ್ತಾ ಇರೋದು ತೊಟ್ಟಿ ಕಡೆ ನಿರ್ಮಾಣ ಆಗಿದ್ದ ತೊಟ್ಟಿ. ಸುಮಾರು ಇಲ್ಲಿ ಒಂದು 3 ವರ್ಷದಿಂದ ಏನು ಕೆಲಸ ನಡೆದಿಲ್ಲ ಅಂತ ಹೇಳುತ್ತೆ, ಯಾಕೆಂದರೆ ಸಾಕಷ್ಟು ವಿಸಿಟ್ ಮಾಡ್ತಾ ಇರ್ತೀನಿ. ಫ್ರೆಂಡ್, ಇದು ಗಾಣಿಗರಹಳ್ಳಿ. ಸುಮಾರು 796 ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ ಇಲ್ಲಿ. ಇಲ್ಲಿ ಖಾಲಿ ಇದ್ದಾವ ಅಂತ ನೀವು ನೋಡೋದಾದರೆ ಖಂಡಿತವಾಗಿ ನಿಮಗೆ ವಿಷಯ ತಿಳಿಸ್ತೀನಿ. ಇದು ಎ ಬ್ಲಾಕು ಮತ್ತು ಬಿ ಬ್ಲಾಕು ಅಂತ ಇರುತ್ತೆ ಫ್ರೆಂಡ್. ಇದು ಇಲ್ಲಿ ನಿಮ್ಗೆ ತೋರಿಸ್ತಾ ಇರೋದು ಎ ಬ್ಲಾಕ್ದು. ಫ್ರೆಂಡ್, ಇಲ್ಲಿ ಒಟ್ಟು ಬುಕ್ ಆಗಿರೋ ಸುಮಾರು 667 ಫ್ಲಾಟ್ಗಳು ಇಲ್ಲಿ ನಿರ್ಮಾಣ ಆಗಿದ್ದಾವೆ. ಇನ್ನು ಖಾಲಿ ಇರೋದಾದರೆ ನಿಮಗೆ 113 ಇಲ್ಲಿ ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಅಂದರೆ ಈ ಜಾಗದಲ್ಲಿ 113 ಫ್ಲ್ಯಾಟ್ಗಳು ಖಾಲಿ ಇದ್ದಾವೆ ಅಂತ ಆನ್ಲೈನ್ ಪ್ರೊಸೆಸ್ಸಲ್ಲಿ ಇರುವಂತಹ ನಿಮಗೆ ಇದು ನಾನು ತೋರಿಸ್ತೀನಿ. ಫ್ರೆಂಡ್, ಅದೇ ಥರ ಮೆಟ್ಲು ಹತ್ತಿ ನಾವು ಹೋಗೋಣ. 1BHA flat ನಾವು ನೋಡೋಕ್ಕೆ ಡೆಮೋ ಮನೆ ಇರೋ ಜಾಗಕ್ಕೆ ನಾನು ನಿಮ್ಗೆ ಹೋಗ್ತಾ ಇದ್ದೀನಿ. ಫ್ರೆಂಡ್, ಇಲ್ಲಿ ಕೆಲಸ ಮಾಡೋರು ಸಾಧಾರಣ 2BHA flat ಕೆಲಸ ಮಾಡೋರು ಇಲ್ಲಿ ಜನ ಇದ್ದಾರೆ. ಇಲ್ಲಿ ನೋಡಿ, ಪ್ರತಿ ಸರಿ ಮಳೆಗಾಲ ಬಂದಾಗ ಈ ಜಾಗದಲ್ಲಿ ನೀರು ನಿಂತ್ಕೊಂಡಿರುತ್ತೆ. ಅದೇನು ಲೀಕೇಜ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಲೀಕೇಜ್ ಇರೋದ್ರಿಂದ ಇಲ್ಲಿ ಫ್ಲಾಟು ನೀರಿರುತ್ತೆ. ಫ್ರೆಂಡ್, ಡೆಮೋ ಮನೆ ಹತ್ರ ಫಸ್ಟ್ ಫ್ಲೋರ್ ಹತ್ರ ಬಂದಿದ್ದೀನಿ ನಾನು, ಎ ಬ್ಲಾಕು. ಇಲ್ಲಿ ಡೆಮೋ ಹೌಸು. ಸ್ವಲ್ಪ ಧೂಳಿತ್ತು, ಒಂದು ಸ್ವಲ್ಪ ಧೂಳು ಕ್ಲೀನ್ ಮಾಡಿರೋಂಗಿದ್ದಾರೆ ಇಲ್ಲಿ. ಫ್ರೆಂಡು, ನಾನು ಸುಮಾರು ಸರಿ ಇಲ್ಲಿ 1BHA ಫ್ಲಾಟ್ಗೆ ಸಾಕಷ್ಟು ವೀಡಿಯೋ ತೋರಿಸಿದ್ದೀನಿ. ಹಾಲು, ಬಚ್ಚಲು ಮನೆ, ಟಾಯ್ಲೆಟ್ ರೂಮು, ಬೆಡ್ರೂಮ್. ಫ್ರೆಂಡ್, ನಿಮಗೆ ಏನು 1BHA flat ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ಅರ್ಜಿ ಹಾಕೋಂಥವ್ರು ಇನ್ನೂ 113 ಮನೆಗಳು ಇದ್ದಾವೆ ಇಲ್ಲಿ ಸದ್ಯಕ್ಕೆ. 113 ಫ್ಲ್ಯಾಟ್ಗಳು ಆಲ್ಮೋಸ್ಟು ಸ್ವಲ್ಪ ಬುಕ್ ಆಗಿರ್ತವೆ. ಇಲ್ಲಿ ಸಿಗೋ ಚಾನ್ಸಸ್ ಕಮ್ಮಿ. ಬಟ್ ನೀವು ಅರ್ಜಿ ಹಾಕಿ ವಿಚಾರಿಸ್ಕೊಂಡು ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು ಗಾಣಿಗರಹಳ್ಳಿದು.
ಫ್ರೆಂಡ್, ಇಲ್ಲಿ ಹ್ಯಾಂಡಿಕ್ಯಾಪ್ಟ್ 16 ಇದ್ದಾವೆ. 16 ಸಹ ಇಲ್ಲಿ ಎಲ್ಲ ಥರ ಫ್ಲಾಟ್ಗಳು ಬುಕ್ ಆಗಿದ್ದಾವೆ. ಇಲ್ಲಿ ಯಾವುದು ಆ ಲೀಸ್ಟಲ್ಲಿ ಇಲ್ಲಿ ಯಾವುದೇ ಥರ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. 1BHK flat ಇಲ್ಲಿ ಚೆನ್ನಾಗಿ ಕಾಣಿಸ್ತದೆ. ಬಟ್ ಇಲ್ಲಿ ಗಾಣಿಗರಹಳ್ಳಿದು ಸುಮಾರು 3 ವರ್ಷದಿಂದಲೂ ಇಲ್ಲಿ ಕೆಲಸ ಸ್ಟಾಪ್ ಆಗಿದೆ. ಸೆಂಟ್ರಲ್ಲಿ ಒಂದು 8-9 ತಿಂಗಳ ಹಿಂದ್ಗಡೆ ಫ್ಲೋರ್ಗಳು ಎತ್ತಿದ್ರು, ಫ್ಲೋರ್ಗಳು ಸ್ಟಾಪ್ ಆಗಿತ್ತು. ಆ ಫ್ಲೋರ್ಗಳು ನೋಡು, ಫ್ಲೋರ್ ಆಗೋಕ್ಕೆ ಇಲ್ಲಿ ಬಂದ್ ಮಾಡಿದ್ದಾರೆ, ಯಾಕಂದರೆ ಈ ಡೆಮೋ ಮನೆ ಮಾಡ್ಕೊಂಡು ಹೋಗಲಿ ಅಂತ. ಈ ಕಡೆ ಇರೋದು ಬಿ ಬ್ಲಾಕು, ಎ ಬ್ಲಾಕ್ ನಿಮಗೆ ಮಾತ್ರ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್, ಗಾಣಿಗರಹಳ್ಳಿಯಲ್ಲಿ ಸಾಕಷ್ಟು ಫಲಾನುಭವಿಗಳು ಹೋಗಿ ವಿಚಾರಿಸಿದ್ದಾರೆ. ಬಟ್ ನಮ್ಮ ತಿಳಿದಂಗೆ ಇಲ್ಲಿ ಗಾಣಿಗರಹಳ್ಳಿದು ಸದ್ಯದಲ್ಲಿ ನಿಮಗೆ ಒಂದು 2 ಮಂತ್ಸ್ ಒಳಗಡೆ ನಿಮಗೆ ಸಾಲದ ಮೇಳ ಏರ್ಪಾಟು ಮಾಡ್ತೀವಿ ಅಂತ ಮಾಹಿತಿ ಬಂದಿದೆ. ಫ್ರೆಂಡ್, ಸದ್ಯಕ್ಕೆ ಇಲ್ಲಿ ಕೆಲಸ ಪ್ರಾರಂಭ ಆದಾಗ ಬೇಗ ಸರ್ಕಾರದ ಮಾಡಬೇಕು. ಯಾಕೆಂದರೆ ಇಲ್ಲಿ ಸುಮಾರು 3 ವರ್ಷ ಆಗಿದೆ. ವಸತಿ ಸಚಿವರು ಜಮೀರ್ ಅಹಮದ್ ಅವರು ದಯವಿಟ್ಟು ಇಲ್ಲಿ ಕೆಲಸ ಎಲ್ಲೆಲ್ಲಿ ಸ್ಟಾಪ್ ಆಗಿದ್ದಾವೆ ಅಲ್ಲಿ ಆದಷ್ಟು ಬೇಗ ಕೆಲಸ ಶುರು ಮಾಡಿ. ಇದೇ ಥರ ಬಿ ಬ್ಲಾಕ್ ಬಂದಿದೆ ಫ್ರೆಂಡ್. ಇಲ್ಲಿ ಬಿ ಬ್ಲಾಕಲ್ಲಿ ನಾವು ಗ್ರೌಂಡ್ ಫ್ಲೋರ್ ಬಂದಿದ್ದೀವಿ. ನೋಡಿ, ಇದು ಗ್ರೌಂಡ್ ಫ್ಲೋರು. ಈ ಗ್ರೌಂಡ್ ಫ್ಲೋರು ಹ್ಯಾಂಡಿಕ್ಯಾಪ್ಟರ್ಗೆ ಏನಿದೆಯೋ ಕೊಡುವಂತಹ ಒಂದು ಫ್ಲಾಟ್ ಆಗಿರುತ್ತೆ ಜಾಗ ಇದು. ಇಲ್ಲೊಂದು ಓಪನ್ ಆಗಿದೆ ಮನೆ, ನೋಡೋಣ ಗ್ರೌಂಡ್ ಫ್ಲೋರಲ್ಲಿ. ನೋಡಿ, ಇಲ್ಲಿ ಕೆಲಸ ಏನು ನಡೀತಲ್ಲ, ಚಾಪೆ ಅದು ಇದು ಐಟಮ್ ಇಟ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಜಾಗ ಮಾಡ್ಕೊಂಡಿದ್ದಾರೆ ಗ್ರೌಂಡ್ ಫ್ಲೋರಲ್ಲಿ. 1BHK flat ಗಾಣಿಗರಹಳ್ಳಿದು. ಸದ್ಯಕ್ಕೆ ಸಾಲದ ಮೇಳ ಮಾಡಿಕೊಡ್ತೀವಿ ಅಂತ ತಿಳಿಸಿದ್ದಾರೆ. 2 ಮಂತ್ಸಲ್ಲಿ ಅವರು ತಿಳಿಸಿದ್ದಾರೆ. 6 ತಿಂಗಳೊಳಗೆ ನಾವು ಕೆಲಸ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯ ಶುರುವಾದರೆ ಇದು 6 ತಿಂಗಳೆಲ್ಲ ವರ್ಷನೇ ಹಿಡಿಯುತ್ತೆ. ಕಾದು ನೋಡಬೇಕು. ಇದೇ ಥರ ನಾವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೇಳಿದಾಗ ತಿಳಿಸೋದೇ ಇಷ್ಟು 3 ತಿಂಗಳು 6 ತಿಂಗಳು ಹೇಳ್ತಾರೆ. ಅದು ಮುಂದಕ್ಕೆ ಹೋಗ್ತಾನೆ ಇರುತ್ತೆ. 3 ವರ್ಷ ಆಯಿತು ಈ ಸದ್ಯಕ್ಕೆ ಇಲ್ಲಿ ಆ ಫ್ಲ್ಯಾಟ್. ಸರ್ಕಾರ ದಯವಿಟ್ಟು ಹಣ ಬಿಡುಗಡೆ ಮಾಡಬೇಕು. ಸರ್ಕಾರ ವಸತಿ ಸಚಿವರೇ, ನಾವು ಗಾಣಿಗರಹಳ್ಳಿ ಒಂದೇ ಅಂತಲ್ಲ, ಆಲ್ಮೋಸ್ಟ್ ಒಂದು 100%ಅಲ್ಲಿ ಒಂದು 60% 1BHK ಫ್ಲ್ಯಾಟ್ಗಳು ಕೆಲಸ ನಿರ್ಮಾಣ ಆಯ್ತಾಯಿಲ್ಲ. ನೀವು 46,000 ಚಿಲ್ಲರೆ ಫ್ಲ್ಯಾಟ್ಗಳಲ್ಲಿ ಒಂದು 10,000 ಮನೆಗಳು ಅಲ್ಲಿ ಆಲ್ಮೋಸ್ಟ್ ರೆಡಿ ಆಗಿರ್ಬೋದು. ಅಷ್ಟು ಬಿಟ್ಟರೆ ಇನ್ನೆಲ್ಲ ಫ್ಲ್ಯಾಟ್ಗಳು ಕೆಲಸ ಆಗ್ದೇ ನಿಂತಿದೆ.
ಆದಷ್ಟು ಸರ್ಕಾರ ಏನು ಗಾಣಿಗರಹಳ್ಳಿಗೆ ಫಲಾನುಭವಿಗಳು ಆದಷ್ಟು ಬೇಗ ಹ್ಯಾಂಡ್ ಓವರ್ ಕೊಡಿ, ಕೆಲಸ ಶುರು ಮಾಡಿಸಿ ಬೇಗ ಅಂತ ನಿಮಗೆ ಹೇಳ್ತಾ ಸರ್ಕಾರಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ತೊಟ್ಟಿ ನೋಡಿ, ಇದು ಸುಮಾರು ತೊಟ್ಟಿ ಕಟ್ಟಿ ರೆಡಿ ಮಾಡಿರುವಂಥದ್ದು. ಫ್ರೆಂಡ್, ಇಲ್ಲಿ ಗಾಣಿಗರಹಳ್ಳಿಯಲ್ಲಿ ಪ್ರತಿಯೊಂದು ಜಾಗ ಬೇಗ ಆದಷ್ಟು ಕೆಲಸ ಶುರು ಮಾಡಬೇಕು. 1BHK flat, Rajiv Gandhi ವಸತಿ ನಿಗಮ ನಿರ್ಮಿಸ್ತಿರುವಂಥ 1BHK flat. ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾಯಿದೆ. ದಯವಿಟ್ಟು ಅದೇ ಥರ ನೀವು ಜನಗಳಿಗೆ ಬೇಗ ಹ್ಯಾಂಡ್ ಓವರ್ ಮಾಡಿ, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.